ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ಇಲ್ಲಿ ನೋಡ್ರಿ, ಎಲ್ಲರೂ ಚಾ ಕುಡಿಯಾಕತ್ತಾರ. ಬೆಳಗ್ಗೆ ಎದ್ದೇವಿ. ಇದು ಶುಕ್ರವಾರದ ವ್ಲಾಗ್ ಐತಿ. ಈಗ ನಾವು ಮದುಮಗಳನ್ನ ಕರಿಯಾಕ ಕಳಿಸ್ಬೇಕ್ರಿ ಇವತ್ತು ಮಧ್ಯಾಹ್ನ ಮೇಲೆ. ಈಗ ನೋಡ್ರಿ, ನಾಷ್ಟ ಟೈಮ್ ಆಗಿತ್ತು. ಎಲ್ಲರೂ ನಾಷ್ಟ ಮಾಡಿ ಚಾ ಕುಡಿಯೋರು ಚಾ ಕುಡಿಯತ್ತಾರ. ನಮ್ಮ ಚುಕ್ಕಿ ನೋಡ್ರಿ, ಹೆಂಗೆ ತನ್ನ ಕೈಲಿ ತಾನ ತಿನ್ನತ್ತಾಳ ಇವತ್ತು. ಈಗ ಭಟ್ರು ಬಂದ್ರಿ, ಅಕ್ಕಿ ಗಂಟು ಕಟ್ಟಾತೀವಿ. ನಾನು ಇದು ಫಸ್ಟ್ ಟೈಮ್ ಮಾಡಾತಿದ್ರಿಂದ ನನಗೆ ಇದು ಏನೇನು ಮಾಡ್ಬೇಕಂತೆಲ್ಲ ಗೊತ್ತಿರಲಿಲ್ಲ. ಹಾಗಾಗಿ ಭಟ್ರು ಮತ್ತು ನಮ್ಮ ವೈನಿ, ನಮ್ಮ ಮಮ್ಮಿ, ನಮ್ಮ ಅಂಟಿಗಳು ಎಲ್ಲರೂ ಹೇಳ್ಕೊಡಾತಿದ್ರು. ಹಂಗೆ ಅದ್ರ ತಕ್ಕ ನಾವು ಮಾಡಾತಿದ್ವಿ.
ಮಧ್ಯದಲ್ಲಿ ಆ ಮೂಲಿ, ಈ ಮೂಲಿ, ಈ ಮೂಲಿ, ನಾಲ್ಕು ಮೂಲಿನೂ ಮಧ್ಯದಲ್ಲಿ ಅರ್ಶಿನ ಕುಂಕುಮ ಇರ್ತದೆ. ಫಸ್ಟ್ ಅರ್ಶಿಣ, ಆಮೇಲೆ ಕುಂಕುಮ. ಓಂ ಹರಿ ಓಂ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ. ಅರ್ಶಿಣ, ಅರ್ಶಿಣ, ಆಮೇಲೆ ಕುಂಕುಮ.
ಫಸ್ಟ್ ಯಾವಾಗಲೂ ಅರ್ಶಿನ ತಗೋ.
ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ. ಯಸ್ಯಾಮಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಮೃತಮಧ್ಯಾಂ ಹಸ್ತಿನಾದ ಪ್ರಬೋಧಿನೀಂ ಶ್ರಿಯಂ ದೇವೀಂ ಮಮುಪೌಹಿ. ಶ್ರೀರ್ಮಾ ದೇವಿ ಜುಷತಾಂ ಗಾಂ ಸೋಷ್ಮಿತಾಂ ಹಿರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತಿಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿಹ ಭೂಮಿ ಶ್ರಿಯಂ ಚಂದ್ರಾಂ ಪ್ರಭಾಸಾಂ ಯಶಸಾಂ ಜ್ವಲಂತಿಂ ಶ್ರಿಯಂ ಲೋಕೆ ದೇವಜುಷ್ಟಾಮದಾರಾಂ ಶ್ರಿಯಂ ದೇವೀಮುಪಮಹೇ ಶ್ರೀರ್ಮಾಂ ಜ್ಯೇಷ್ಠಾಮೃತಾಂ ತಾಂ ಮಾವಹ ಜಾತವೇದೋ ಲಕ್ಷ್ಮೀರಮನುಪಗಾಮಿನೀಂ. ಯಸ್ಯಾಮಿರಣ್ಯಂ ಪ್ರಭೂतं ಯಸ್ಯಾಮಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ ಯಶ ಅಶ್ವಪೂರ್ವಾಮೃತಮಧ್ಯಾಂ ಹಸ್ತಿನಾದ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಮಹೇ ಶ್ರೀರ್ಮಾ ದೇವಿ ಜುಷತಾಂ ಗಾಂ ಸೋಷ್ಮಿತಾಮಿರಣ್ಯ ಪ್ರಾಕಾರ.
ಎಲ್ಲಿ ತಗೋ.
ಹೆಣ್ಣಿಂದು.
ನಿಮ್ ಪೂಜಾ ನೋಡ್ಲಿ. ಓಯ್, ಎರಡು ತಿರುಗಿ.
ತಾಂ ಮಾವಹ ಜಾತವೇದೋ ಲಕ್ಷ್ಮೀರಮನಪಗಾಮಿನೀಂ ಯಸ್ಯಾಮಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ ಯಶ್ವಾಶ್ವಪೂರ್ವಾಮೃತಮಧ್ಯಾಂ ಹಸ್ತಿನಾದ ಪ್ರಬೋಧಿನೀಂ ಶ್ರಿಯಂ ದೇವೀಮುಪೋಹಿ ಶ್ರೀರ್ಮಾ ದೇವಿ ಜುಷತಾಂ ಕಾಂ ಹಿರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತಿಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಂ ಭೂಮಿ ಶ್ರಿಯಂ ಚಂದ್ರಾಂ ಪ್ರಭಾಸಾಂ ಯಶಸಾಂ ಜ್ವಲಂತಿಂ ಶ್ರಿಯಂ ಲೋಕೆ ದೇವದುಷ್ಟಾಮದಾರಾಂ ತಾಂ ಪದ್ಮಿನೀಮೀಂ ಶರಣಮಹಂ. ಕೂಡ್ತಿದ್ರೆ ಕೂಡ್ರಿ, ಬಿಡಿ. ಹಾಕ್ರಿ.
ಈ ರೀತಿ ಹೆಣ್ಣಿಂದ ಐದು ಕಲ್ಪ ಹಾಕಿ ಮತ್ತು ಐದು ಉಡಿ ಇಡ್ತಾರೆ ಎಲ್ಲ, ಎಲೆ ಅಡಿಕೆ ಕೊಬ್ಬರಿ ಬಟ್ಲ ಹಂಗೆ. ಹೆಣ್ಣಿಂದ ಐದು ಕಲ್ಪ ಹಾಕ್ಬೇಕು ಮತ್ತು ಗಂಡಿಂದ ಮೂರು ಕಲ್ಪ ಹಾಕ್ಬೇಕು. ಮೂರುವರೆ ಕಲ್ಪ ಹಾಕೋದು ಮತ್ತು ಮೂರು ಉಡಿ ತುಂಬೋದು, ಮೂರು ಕೊಬ್ಬರಿ ಬಟ್ಲ. ಅವನ್ನ ಈ ರೀತಿ ಜಂಪರ್ ಪೀಸ್ ಅದೆಲ್ಲ ಇಡ್ತಾರೆ ಹೆಣ್ಮಕ್ಳಿಗೆ, ಮತ್ತೊಂದು ಕಾಯಿ ಇಡ್ತಾರೆ. ಗಂಡು ಪೌಡ್ರ್ ಡಬ್ಬಿ ಅದೆಲ್ಲ ಇಟ್ಟು, ಉಡಿ ಸಾಮಾನೆಲ್ಲ ಇಟ್ಟು, ಐದು ಬ್ಲೌಸ್ ಪೀಸ್ ಹಂಗಿಟ್ಟು, ಒಂದು ಕಾಯಿ ಇಟ್ಟು, ಈ ರೀತಿ ಉಡಿ ಇದನ್ನು ಕಟ್ತಾರೆ ಅಕ್ಕಿ ಗಂಟ. ಇದನ್ನು ಹೆಣ್ಣಿಗೆ ಕಳ್ಸೋದೈತ್ರಿ. ಅದನ್ನು ಫಸ್ಟ್ ಕಟ್ಟಾಕತ್ತಿದ್ದೆ, ಹಾಗಾಗಿ ಅದನ್ನು ಕಟ್ಟಿ ಮುಗಿದ್ಮೇಲೆ ಈಗ ಗಂಡಿಂದ ಅಕ್ಕಿ ಗಂಟು ಕಟ್ಟಬೇಕ್ರಿ. ಇದನ್ನಿಷ್ಟೆಲ್ಲ ಕಟ್ಟಿದ ಮೇಲೆ ಅರಿಶಿನ ಕಲಸಿ ಇದಕ್ಕೆ ಅರಿಶಿನ ಫುಲ್ ಹಿಂಗೆ ಮೊದಲು ಎಲ್ಲ ಕಡೆ ಹಚ್ಬೇಕು ಒಳಗಿನ ಬಾಜು. ಆಮೇಲೆ ಗಂಟು ಕಟ್ಟಿಂದ ಫುಲ್ ಸುತ್ತಲೂ ಅದಕ್ಕೆಲ್ಲೂ ಬಿಡ್ಲಾರ್ದಂಗೆ ಪೂರ ಪೂರ ಅರಿಶಿನ ಹಚ್ಬೇಕು. ನನಗಿದೆಲ್ಲ ಒಂದು ಫಸ್ಟ್ ಟೈಮ್ ಮಾಡತ್ತಿದ್ದೆ ರೀ, ಹಾಗಾಗಿ ಭಟ್ರು ಭಾಳ ಹೆಲ್ಪ್ ಮಾಡಾಕತ್ತಿದ್ರು. ಎಲ್ಲ ಅವರು ಮಾಡಿ ಮಾಡಿ ಕೊಡಾತಿದ್ರು, ಪರಿಚಯದವ್ರು ಭಟ್ರು. ಹಾಗಾಗಿ ಚಲೋ ಆಗೈತ್ರಿ. ಮತ್ತು ಒಬ್ಬೊಬ್ರು ಸುಡಿ ಸುಡಿ ಮಾಡ್ತಿರ್ತಾರೆ, ಹಾಗೇನು ಇರಲಿಲ್ಲ. ಭಟ್ರು ಚಲೋ ಇದ್ರು. ನಂಗೆ ಬಂದಂಗೆ ನಾನು ಟ್ರೈ ಹೇಳ್ಕೊಡಾತಿದ್ರು. ಆಮೇಲೆ ಅವರು ನಾನು ಅರ್ಧ ಮಾಡಿಬಿಟ್ಟಿದ್ದೆನ ಅವ್ರ ಮುಂದೆ ಕಟ್ಟಾಕತ್ತಿದ್ರು. ಇದೆಲ್ಲ ಆದಮೇಲೆ ಈ ರೀತಿ ಅರಿಶಿನ ಎಲ್ಲ ಫುಲ್ ಹಚ್ಚಿ ಇಡ್ಬೇಕು ನೋಡಿರಿ. ಅದನ್ನು ಲೆಂತ್ ಭಾಳ ಆಕೈತಿ ಅಂಥೇಳಿ ನಾನು ಸ್ವಲ್ಪ ಫಾಸ್ಟಾಗಿ ಓಡ್ಸಾತೇನೆ ರೀ, ಸ್ಪೀಡ್ ಮಾಡೇನಿ. ಅದು ಹೆಣ್ಣಿಂದ ಕಟ್ಟೋದು ಮುಗೀತ್ರಿ ಗಂಟೆ, ಅದನ್ನು ತೆಗೆದಿಟ್ವಿ. ಈಗ ಗಂಡಿನ ಅಕ್ಕಿ ಗಂಟು ಕಟ್ಬೇಕು. ಇದಕ್ಕೆ ಹೇಳಿದ್ನಲ್ರಿ, ಮೂರುವರೆ ಕಲ್ಪ ಹಾಕ್ಬೇಕು. ಮತ್ತು ಎರಡುದ್ರಾಗ ಒಂದೊಂದು ಲಗ್ನ ಪತ್ರ ಇಡ್ತಾರೆ, ಇದ್ರಾಗೂ ಒಂದು ಕಾಯಿ ಇಟ್ರೆ ಹಿಂಗಿಟ್ಟು ಅದಕ್ಕೆ ಲಗ್ನ ಪತ್ರದಾಗ ಶ್ರೀ ಅಂತ ಹೇಳಿ ಬರೆದು ಈಗ ನೋಡಿರಿ ಅದಕ್ಕೂ ಫುಲ್ ಅರಿಶಿನ ಹಚ್ಬೇಕು. ಹೊರಗೆ ಯಾರೋ ಬಂದಿದ್ರು ಅಂತ ಹೇಳಿ ಅವರಿಗೆ ಚಹಾ ಕೊಟ್ರೆ. ಈಗ ನೋಡಿರಿ ಎರಡಕ್ಕೂ ಹೂವಿನ ಮಾಲೆ ಹಾಕಿ ಕುಂಕುಮ ಎಲ್ಲ ಹಚ್ಚಿ, ಕುಂಕುಮ ಭಂಡಾರ ಹಚ್ಚಿ, ಊದಿನ ಕಡ್ಡಿ ಬೆಳಗಿ ಅಕ್ಷತೆ ಹಾಕ್ಬೇಕ್ರಿ. ಆಮೇಲೆ ಎಡೆ ಮಾಡ್ಬೇಕ್ರಿ ಎರಡಕ್ಕೂ, ಹಾಲು ಸಕ್ರೆ ಹಂಗೆ ಎಡೆ ಮಾಡ್ಬೇಕು. ನಾವು ಹಾಲು ಬೆಲ್ಲ ಎಡೆ ಹಿಡ್ದಿದ್ವಿ. ಮತ್ತು ಆರತಿ ಮಾಡಾತೀನಿ. ಇದಿಷ್ಟ ಆದಮೇಲೆ ನಮ್ಮ ಮನೆಯವ್ರನ್ನೂ ಬಂದು ಆರತಿ ಮಾಡಿ ಇದನ್ನು ಎತ್ತಿಡ್ಬೇಕ್ರಿ ಜಗಲಿ ಮೇಲೆ. ಜಗಲಿ ಮ್ಯಾಗ ಎತ್ತಿಟ್ಟು ಸ್ವಲ್ಪ ಹೊತ್ತಿಗೆ ಮತ್ತು ನಮ್ಮ ಪಪ್ಪ ಹೊಂಟಾರ್ರಿ ಕರಿಯಾಕೆ ಮದುಮಗಳನ್ನ, ಅವ್ರು ಒಯ್ತಾರೆ. ಹೆಣ್ಣಿಂದ ಇವು ಹೆಣ್ಮಕ್ಳು, ಗಂಡಿಂದ ಗಂಡು ಮಕ್ಳು ಹಂಗೆ ತೊಗೋಬೇಕಂತ ಹೇಳಿ ನಮ್ಮ ತಮ್ಮ ಅಂದ, ನಮ್ಮ ಮನೆಯವ್ರು ಎತ್ಕೊಂಡ್ರೆ. ಮತ್ತು ಈಗ ನಾನು ನಮ್ಮ ತಮ್ಮನ ಹೆಂಡತಿಗೆ ಏನು ಕೊಟ್ಟು ಕಳ್ಸೋದೈತಲ್ಲ ಅದನ್ನು ನಾನು ತೊಗೊಳಕತ್ತೇನಿ. ಈ ರೀತಿ ಎಲ್ಲ ಮಾಡಿ ಇದನ್ನು ಒಯ್ದು ಜಗಲಿ ಮ್ಯಾಗ ಇಟ್ಟು ಅಲ್ಲೇ ಅಕ್ಷತೆ ಹಾಕಿ ಕುಂಕುಮ ಭಂಡಾರ ಹಚ್ಚಿ ಮತ್ತು ಅಲ್ಲೇ ಅಕ್ಷತೆ ಹಾಕಿ ಆರತಿ ಮಾಡಬೇಕು.
ಅಲ್ಲೇ ನಿಂದ್ರ.
ಇದನ್ನು ಏನು ನಾವು ಅಕ್ಕಿ ಗಂಟು ಕಟ್ಟಿರ್ತೇವಲ್ರಿ, ಅದನ್ನು ಬಿಚ್ಚಿ ಅವ್ರು ಮತ್ತು ಹೆಣ್ಣಿನ ಕಡೆಯವ್ರು ಅದನ್ನು ಬಿಚ್ಚಿ ಅದರೊಳಗಿನ ಅಕ್ಕಿ ತೊಗೊಂಡು ಅಡುಗೆ ಮಾಡಿಸಿ, ಯಾರು ಕರ್ಯಾಕೆ ಹೋಗಿರ್ತಾರಲ್ರಿ ಅವ್ರಿಗೆ ಊಟ ಮಾಡಿಸಿ ಕಳಿಸ್ಬೇಕ್ರಿ. ಇದೊಂದು ಪದ್ಧತಿ, ಇದನ್ನು ಇದೇ ರೀತಿ ಮಾಡ್ತಾರೆ.
ಇಬ್ಬರು ಗಂಡ ಹೆಂಡತಿ ಕೂಡ ಮಾಡ್ರಿ.
ಹಿಂಗೆ ಅಕ್ಕಿ ಗಂಟು ಕಳಿಸ್ತವ್ರ ಮನ್ಯಾಗ ಎಲ್ಲರ ಮನ್ಯಾಗೂ ಹಿಂಗೆ. ಈಗ ನಾನು ನಮ್ಮ ಮನೆಯವ್ರು ಸೇರಿ ಆರತಿ ಮಾಡಾತಿದ್ವಿ. ಇಬ್ಬರು ಒಮ್ಮೆ ಮಾಡಿ ಸರ್ದ್ರೆ ಅಡ್ಗೆ ಮನೆ ಒಂದು ಸ್ವಲ್ಪ ಸಣ್ಣದಿರೋದ್ರಿಂದ ಭಾಳ ಜನಕ್ಕೆ ಜಾಗ ಆಗಂಗಿಲ್ಲ.
ಏನಿಲ್ಲ, ಅದೇ ಅರ್ಶಿನ ಕುಂಕುಮ ಏರ್ಸ್ಲಿಕ್ಕೆ ಹೇಳ್ರಿ ಫಸ್ಟ್.
ಹಾಗಾಗಿ ನಾವಿಬ್ಬರು ಒಮ್ಮೆ
ಅರ್ಶಿನ ಕುಂಕುಮ ಇರಿಸ್ಬೇಕಂತ.
ಎರಡಕ್ಕೂ ಅರ್ಶಿನ ಇಲ್ಲಿ ಹೆಂಗೆ ಇಟ್ಟಿದ್ರಲ್ಲ ಹಾಗೆ ಇಡ್ಬೇಕು
ಮಾಡಿ ಸರ್ದ್ವಿ ಅಂದ್ರೆ ಮತ್ತೆ ಬೇರೆಯವರೆಲ್ಲ ಮಾಡ್ತಾರಂತೇಳಿ.
ಹಾಂ ಹಾಂ.
ಗಂಟು. ಅರ್ಶಿನ ಕುಂಕುಮ ಏರಿಸಿ ಆರತಿ ಮಾಡಿ ಸ್ವಲ್ಪ ಅಕ್ಷತೆ ಹಾಕ್ಬೇಕು, ಮುಗಿದು ಆಯ್ತು, ಅಷ್ಟೇ ಕೆಲಸ.
ಹ್ಞೂ ರೀ. ಅಕ್ಷತೆ ಹಾಕ್. ಹ್ಞೂ. ಅಣ್ಣ, ಇದು ಕುಂಕುಮ ಬೇಕಣ್ಣ ಅಣ್ಣ ಕೇಳ. ಹಾಂ ಹಾಂ.
ಆಯ್ತಾ?
ಆರತಿ
ಪೂಜೆ ತಂಗಿ ಅವಸರ ಮಾಡ್ರಿ ನೀವು. ಒಂದು ಫೋಟೋ ತಕ್ಕೋರಿ ಪೂಜೆ.
ಎಲ್ಲ ಈ ರೀತಿ ಅಕ್ಕಿ ಗಂಟನ್ನೆಲ್ಲ ಕಟ್ಟಿಸಿ ಪೂಜೆ ಮಾಡಿಸಿದ್ರಿ ಎಲ್ಲರೂ. ಆಮೇಲೆ ಬಂದು ಬಂದು ಅದನ್ನು ಜಗಲಿ ಮ್ಯಾಗ ಇಟ್ಟಿದ್ರು. ಎಲ್ಲರೂ ಅಲ್ಲೇ ಆರತಿ ಮಾಡಾಕತ್ತಿದ್ರು. ಹಂಗೆ ಎಲ್ಲರೂ ಮಾತಾಡ್ಕೊತ ನಕ್ಕೊಂತ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಈಗ ಇದನ್ನೆಲ್ಲ ಮಾಡಿಂದ ಇದನ್ನು ಹೆಣ್ಣಿನ ಕಡೆದು ಏನು ಅಕ್ಕಿ ಗಂಟು ಐತಲ್ರಿ, ದೊಡ್ಡದಿದ್ದಿದ್ದ ಹೆಣ್ಣಿನ ಕಡೆ ಅಕ್ಕಿ ಗಂಟು ರೀ, ಮತ್ತು ಸಣ್ಣದಿದ್ದಿದ್ದ ಗಂಡಿನ ಕಡೆ. ಹೆಣ್ಣಿನ ಕಡೆ ಅಕ್ಕಿ ಗಂಟನ್ನು ನಾವು ಒಬ್ರ ಕೈಯಾಗ ಕೊಟ್ಟು ಮದುಮಗಳನ್ನ ಕರಿಯಾಕ ಕಳಿಸ್ಬೇಕು. ಅಲ್ಲಿವರೆಗೂ ಇವರೆಲ್ಲರೂ ತಮ್ಮ ತಮ್ಮ ಫೋಟೋ ತಕ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ನಡ್ದೈತ್ರಿ. ಅದೆಲ್ಲ ಮಾಡಾದ್ಮೇಲೆ ಈಗ ಮದುಮಗಳನ್ನ ಕರಿಯಾಕ ಹೋಕ್ಕಾರ್ರಿ. ನಮ್ಮ ಪಪ್ಪ ಹೊಂಟಾರ ಮದುಮಗಳ ಕರಿಯಾಕ. ಬರ್ರಿ, ಮುಂದೆ ಏನೇನು ಆಕೈತಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ನೋಡ್ರಿ, ಎಲ್ಲರೂ ಎಷ್ಟು ಖುಷಿಯಿಂದ ನಕ್ಕೊಂತ ಮದ್ವೆ ಕಾರ್ಯಕ್ರಮ ಎಲ್ಲ ಮಾಡಾಕತ್ತೀವಿ ಅಂತೇಳಿ. ಇದು ಹಿಂಗಿದ್ರನ ಮದ್ವೆ ಅಂತ ಅನ್ನಿಸ್ತೈತ್ರಿ. ಮನೆ ತುಂಬ ಮಂದಿ ಇರ್ಬೇಕು, ಗದ್ದಲ ಗದ್ದಲ ಇರ್ಬೇಕು. ಹೋದ ವರ್ಷ ನಮ್ಮ ಮಾರದ ಮದ್ವೆ ಮಾಡಿದ್ವಿ, ಈ ವರ್ಷ ನಮ್ಮ ತಮ್ಮನ ಮದ್ವೆ ಇತ್ತು. ಅದು ನವೆಂಬರ್ದಾಗಿತ್ತು, ಮತ್ತು ಇದು ನವೆಂಬರ್ದಾಗ ಐತಿ. ಖುಷಿ ಖುಷಿಯಾಗಿ ಎಲ್ಲರೂ ಅಕ್ಕಿ ಗಂಟು ಕಟ್ಟೋ ಕಾರ್ಯಕ್ರಮ ಮುಗ್ಸ್ಯಾರ್ರಿ. ಈಗ ಮಧ್ಯಾಹ್ನ ಮ್ಯಾಗ ಸ್ವಲ್ಪ ಡ್ಯಾನ್ಸ್ ಗೀನ್ಸ್ ಮಾಡೋಣ ಅಂತ ಐತಿ. ನೋಡೋಣಂತ್ರಿ ಏನೇನು ಆಕ್ಕೈತಿ ಅಂತ ಹೇಳಿ ಗೊತ್ತಿಲ್ಲ. ಒಬ್ಬೊಬ್ರು ನಮ್ಮ ವಿಡಿಯೋ ಮಾಡ್ಕೋಬೇಡ ಅನ್ನೋರು ಇರ್ತಾರೆ, ಒಬ್ಬೊಬ್ರು ಖುಷಿಯಿಂದ ನಮ್ಮದು ವಿಡಿಯೋ ಮಾಡ್ಕೊರಿ ಅಂತಾರೆ. ಹಾಗೆಲ್ಲ ನೋಡಿದಾಗ ನಮಗೂ ಖುಷಿ ಅನಿಸ್ತೈತಿ, ನಾವು ವ್ಲಾಗ್ನೇ ಹಾಕ್ತೀವಿ ಅಂತ ಒಬ್ಬೊಬ್ರು ಬೇಡ ಅಂತಿರ್ತಾರೆ. ಮತ್ತು ಎಲ್ಲರೂ ವಿಡಿಯೋ ಮಾಡಿಸ್ಕೊಳಕತ್ತಿದ್ರು.
ಓಯ್ ಮಮ್ಮಿ,
ಏನ್
ಏನ್ ಮಾಡಾತ್ತೀರಿ?
ಹೇಳ್ರಿ, ಯಾರ್ಯಾರು ಏನೇನು ಮಾಡತ್ತೀರಿ?
ಬುಟ್ಟಿ ತೊಡಿ ಮೇಲೆ ಇಟ್ಟಾರ ನಾನು ಬುಟ್ಟಿ ಅಕ್ಕಿ ಬುಟ್ಟಿ.
ಇಂಥ ಸೊಸ್ಯಾರದಾರ ತಾವರಾಮ್ ಕುಂತ ನಿನ್ ಮ್ಯಾ ಬುಟ್ಟಿ ಇಟ್ಟಾರ ನೋಡು.
ನಿಮ್ಮ ಅತ್ತೆ ನಿಮ್ಮ ಅವನ ತೊಂಬ ಇಲ್ಲಿ ತಗೊಂಬ ಇಲ್ಲ ಅಂತಂದು ಹೇಳಿ ನಾನು
ಆಕಿ ಅಡ್ಡ ಎಲ್ಲಾರ್ಗು ಹಗರ್ ಮಾಡ್ತಾಳ. ಮತ್ತ ಆಕಿ ಮ್ಯಾಗ ಇಟ್ ಕುಂತೀರಂದ್ರ ವಜ್ಜನ ಅದ. ಹೇಯ್, ಮೆಹಂದಿ ತೋರ್ಸು.
ನಮ್ದು.
ನಾ ಒಬ್ಬಾಕೆ ಹಚ್ಕೊಂಡಿಲ್ಲ, ಇವರೆಲ್ಲ ಹಚ್ಕೊಂಡಾರ ನೋಡ್ರಿ. ನಂಗೆ ಯಾರು ಹಚ್ಚಿಲ್ಲ ಅಂತ.
ನಮ್ಮ ಮೆಹಂದಿಯ ಕಾರ್ಯಕ್ರಮದಲ್ಲಿ ಭಾಗಿಯಾದ ವೈನಿಯವರು, ಸಣ್ಣ ವೈನಿ, ದೊಡ್ಡ ವೈನಿ,
ಹಾ.
ಚಿಕ್ಕ ಮೀಡಿಯಂ ವೈನಿ,
ಎಲ್ಲಾರ್ಕಿಂತ ದೊಡ್ಡ ವೈನಿ.
ಹಿಂದಿನ ವೈನಿ.
ಆಕಿ ಆಕಿ ಬಾಜುಕಿನಕಿ. ಏ ತನುವ, ಅವ್ನ್ ಕೈ ಮ್ಯಾಗ ಭಾಳ ಜೋರಾಗೈತಿ.
ಅವ್ರಿಗೆ ಖುಷಿಗೆ ಒಂದ್ ಸ್ವಲ್ಪ ಮೆಹಂದಿ ಯಾರ.
ನಮ್ಮ ಪಪ್ಪ ನೋಡ್ರಿ, ಜಗಲಿ ಮ್ಯಾಗ ದೇವರಿಗೆಲ್ಲ ನಮಸ್ಕಾರ ಮಾಡಿ ಮತ್ತು ಅಕ್ಕಿ ಗಂಟಿಗೂ ನಮಸ್ಕಾರ ಮಾಡಿ ಒಂದು ಅಕ್ಕಿ ಗಂಟನ್ನ ಅವ್ರ ಬ್ಯಾಗಿಗೆ ಹಾಕ್ಕೊಂಡು ಈಗ ಮದುಮಗಳ ಕರ್ಯಾಕೆ ಹೊಂಟ್ರಿ. ಮದುಮಗಳ ಇವತ್ತು ಸಂಜೆ ಅಷ್ಟೊತ್ತಿಗೆ ಬರ್ತಾಳ್ರಿ. ಈಗ ಮಧ್ಯಾಹ್ನ ಆಗೈತಿ, ಒಂದು ಸ್ವಲ್ಪ ಊಟ ಅದು ಮಾಡಿ ಅವ್ರು ಕಳಿಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಜಲ್ದಿ ಹೊಂಟಾರ. ಜಲ್ದಿ ಅಂದರೂ 1:30 2 ಗಂಟೆ ಆಗೈತ್ರಿ. ಊಟ ಮಾಡಿ ಬರ್ಬೇಕಾರ 4, 5, 6 ಗಂಟೆಗೆ ಬರ್ತಾರೆ ಇವ್ರು ವಾಪಸ್. ಬಂದಿಂದ ಮತ್ತು ಸಂಜೆಗೆ ಎದುರುಗೊಳ್ಳೋ ಕಾರ್ಯಕ್ರಮ, ಆಮೇಲೆ ಎಂಗೇಜ್ಮೆಂಟ್ ಅದೆಲ್ಲ ಇರ್ತೈತೆ ರೀ ನೈಟ್. ನಾವು ಹಾಲಿಗೆ ಹೋಗ್ಬೇಕು ಸಂಜೆಗೆ. ಬರ್ರಿ, ನಮ್ಮ ಪಪ್ಪನ ಕಳಿಸಿ ಬರೋಣಂತೆ.
ಮಾಡತ್ತೇನ್ರಿ. ಹೇಳ್ರಿ, ಹಾಡ್ ಕೇಳ್ಕೊಂಡ್ ಹಿಂಗ ಹಿಂಗ್ ಮಾಡಿದ್ರ ಇಲ್ಲೇ ಏನಿತ್ತ ನಿಂದು ಎನರ್ಜಿ ಎಲ್ಲ ಮುಗೀತ್ನ?
ಮಾಡೋಗ ಸರಿ ಮಾಡೋ, ಕೈ ತೆಗಿಯಾರ, ತೆಗ್ದಾರ ತೆಗಿಯದ. ತೆಗಿಯ ಸರಿ, ಆ ಕಡೆ ಸರಿ ಆತ.
ಡ್ಯಾನ್ಸ್ ಎಲ್ಲ ಮಾಡಾಕತ್ತಿದ್ರಿ. ಇನ್ನೂ ನಾನು ಬಿಟ್ಟು ಬಂದೆ. ಯಾಕಂತ ಹೇಳಿದ್ರೆ ನನಗೆ ಅಕ್ಷತೆ ಕಲ್ಸಾಕ ಮತ್ತೆ ಕರೆದ್ರೆ ಬೈಯಾಕತ್ರ, ಬರೀ ಅದನ್ನಷ್ಟ ಮಾಡ್ಕೊಂತ ಕುಂತ್ರೆ ಇದನ್ನ ಯಾರು ಮಾಡೋರು ಅಂತೇಳಿ. ಹಾಗಾಗಿ ಮತ್ತೆ ಮ್ಯಾಲೆ ಬಂದೆ. ಈಗ ಅಕ್ಷತೆ ಕಲ್ಸಾಕ ಎಲ್ಲ ಅಕ್ಕಿ ಅದು ಹಾಕಿಟ್ಟಾರೆ ಅವ್ರ ಬುಟ್ಟಿ ಒಳಗೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಅಷ್ಟೇ ಕಲ್ಸಾತೀವಿ ರೀ, ನಾವೇನು ಕಲರ್ ಕಲರ್ ಮಾಡಾಕತ್ತಿಲ್ಲ. ಹಾಗಾಗಿ ಈಗ ಅರಿಶಿನ ಎಲ್ಲ ರೆಡಿ ಇತ್ತು, ಅರಿಶಿನ ಹಾಕಿ ಹಾಕಿ ಮಿಕ್ಸ್ ಮಾಡಾಕತ್ತೀವಿ. ಬರ್ರಿ, ಮತ್ತು ಏನೇನು ಮಾಡ್ತೀವಿ ಅಂತ ಹೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ.
ಹಿಂಗೆ ಐದು ಮಂದಿ ಸೇರಿ ಏನೋ ಕಲಿಸ್ಬೇಕಂತಂದ್ರಿ. ವಿಡಿಯೋ ನಾನು ಮಾಡಾತೀನಿ, ಹಾಗಾಗಿ ನಾ ಕಂಡಿಲ್ಲ ರೀ. ಇನ್ನು ಉಳ್ದವ್ರು ಇವರೆಲ್ಲ ಇದ್ರು. ನಾನು ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿ ಮತ್ತು ನಾನು ವಿಡಿಯೋ ಮಾಡ್ಕೊಳತ್ತೆ. ಈಗ ಯಾರೋ ವಿಡಿಯೋ ಮಾಡೋಕೆ ನಾ ಇಸ್ಕೊತೀನಿ ಅಂಥೇಳಿ ತೊಗೊಂಡ್ರೆ, ಹಾಗಾಗಿ ಐದು ಮಂದಿ ಕುಂತೇವೆ ನಾವು, ಕಲ್ಸಾತೀವಿ. ಅಂದರೂ ಒಂದೊಂದು ಮಿಸ್ ಆಗ್ಯಾವ ರೀ ವಿಡಿಯೋದೊಳಗೆ. ಯಾಕಂತ ಹೇಳಿದ್ರೆ ನನಗೆಲ್ಲ ಟೈಮು ಫೋನ್ ಹಿಡಿ ಮತ್ತು ಆರತಿ ಮಾಡು, ಹಿಂಗೆ ಆರತಿ ಒಂದು ಹಿಡಿಬೇಕಿತ್ತು. ಅವಾಗೆಲ್ಲ ನಾನು ಒಬ್ರ ಕೈಯಾಗ ಕೊಡ್ತಿದ್ದೆ. ಅವ್ರು ತಿಳಿದ್ರೆ ಮಾಡ್ತಿದ್ರು, ಇಲ್ಲ ಅಂದ್ರೆ ಗೊತ್ತಾಗ್ಲಾರ್ದವ್ರು ಫೋನ್ ಲಾಕ್ ಆಗೈತೆ ಅಂತ ಹೇಳಿದ್ರೆ ಸುಮ್ಮ ಆಗ್ಬಿಡ್ತಿದ್ರು. ಹಾಗಾಗಿ ಒಂದೊಂದು ವಿಡಿಯೋ ಆಗ್ಯಾವು ಮತ್ತು ಒಂದೊಂದು ವಿಡಿಯೋ ಇಲ್ಲ. ಎಷ್ಟು ಆಕೈತಿ ಆದಷ್ಟು ಶೇರ್ ಮಾಡ್ತೇನೆ. ತಾಳಿ ಒಂದು ರೀ ಪೋಣಸಿಟ್ರಾತಂಥೇಳಿ ನಾನು ಮತ್ತು ನಮ್ಮ ವೈನಿಯವ್ರು ಪೋಣ್ಸಾತಿದ್ವಿ. ಅಂದ್ರೆ ಮದ್ಮಕ್ಳು ಪೋಣಿಸ್ಬೇಕ್ರಿ. ಮದ್ಮಕ್ಳಿಗೆ ಸ್ವಲ್ಪ ಲಾಸ್ಟಿಗೆ ಅಷ್ಟು ನೇಮ ಮಾಡಿಬಿಡೋಣ, ಫಸ್ಟ್ ನಾವು ಪೋಣಿಸಿಟ್ಕೊಂಡ್ಬಿಟ್ರಾತ ಅಂತ ಅಂದ್ಕೊಂಡ್ವಿ. ಆಮೇಲೆ ಟೈಮ್ ಇರಂಗಿಲ್ಲ, ಎಂಗೇಜ್ಮೆಂಟ್ ಆದಮೇಲೆ ಸುರ್ಗಿ ಅದು ಇದು ಅಂಥೇಳಿ ಮತ್ತು ಅವ್ರಿಗೆ ಟೈಮ್ ಭಾಳ ಆಕೈತಿ. ಸ್ವಲ್ಪ ಲಾಸ್ಟಿಗೆ ಒಂದು ಐದೈದು ಹಾಕಲಿ, ಅಷ್ಟು ನಾವು ಪೋಣಿಸಿಟ್ಕೊಳ್ಳೋಣ ಅಂಥೇಳಿ ನಾವು ಪೋಣಿಸಿಟ್ಕೊಂಡ್ವಿ. ಇನ್ನು ಉಳ್ದಿದ್ದ ಮತ್ತು ಅವರು ಮದ್ಮಕ್ಳು ಒಂದು ಐದೈದು ಹಾಕಿದ್ರ ಲಾಸ್ಟಿಗೆ, ಅದು ಹಾಲ್ನ್ಯಾಗ. ತಾಳಿ ಡಿಸೈನ ಚಂದ ಅನ್ಸಿದ್ವು ರೀ. ಸಮೀಪಲೆ ತೋರಿಸ್ತೇನೆ ತಡ್ರಿ. ಈಗ ಮತ್ತೆ ಹೊಸ ಟೈಪ್ ಕಾಣಿಸ್ತೈತಿ. ನಮ್ಮ ಟೈಮ್ಗೆಲ್ಲ ಈ ಥರ ಇರಲಿಲ್ಲ. ಈಗ ಇವು ಚಂದ ಅನ್ಸಾತಿದ್ದು ತಾಳಿ. ತಾಳಿ ಮತ್ತು ಕಾಲುಂಗುರ ಎಲ್ಲ ಒಂದೇ ಕಡೆ ಇಟ್ಟಾರ್ರಿ ಅವರು. ನೋಡ್ರಿ, ಮೂರು ಗುಂಡ ಮತ್ತು ತಾಳಿ ಡಿಸೈನ್ ಮಸ್ತ್ ಇತ್ತು. ನಂಗಂತೂ ಭಾಳ ಲೈಕ್ ಆತು. ಬರೀ ಪಟ ಪಟ ಅಂಥೇಳಿ ಪೋಣಿಸಿ ಮುಗ್ಸೋಣಂತ. ನಮ್ಮ ಇವತ್ತಿನ ಬ್ಲಾಗ್ ಇಷ್ಟಿತ್ತು ನೋಡ್ರಿ. ನಮ್ಮ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ, ನಿಮಗೂ ಎಂಟರ್ಟೈನ್ಮೆಂಟ್ ಆಗ್ಬೋದು. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಅಂದ್ರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಮತ್ತು ಆಲ್ ಅಂಥೇಳಿ ಇದನ್ನು ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಬಿಟ್ಟರು ಅದ್ರ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ನಮ್ಮ ಇವತ್ತಿನ ಬ್ಲಾಗ್ ಇಷ್ಟಿತ್ತು ನೋಡ್ರಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.